ನಮಸ್ತೆ ಮ್ಯಾಮ್.
ನಮಸ್ಕಾರ.
ನಾವು ಯೂಟ್ಯೂಬ್ ಚಾನಲಿಂದ ಮ್ಯಾಮ್. ನೀವು ಇಲ್ಲಿ ಬಂದಿದ್ದೀರಲ್ಲ, ಯಾವ ಊರಿಂದ ಬಂದಿದ್ದೀರಾ ಮ್ಯಾಮ್?
ನಾವು AGC ಲೇಔಟಿಂದ ಬಂದಿದ್ದೀವಿ.
ಅಂದರೆ ಏನು ಪ್ರಾಬ್ಲಮಿಂದ ಬಂದಿದ್ದೀರಾ?
ನನಗೆ ಬ್ಯಾಕ್ ಪೇನ್ ತುಂಬ ಜಾಸ್ತಿ ಇದೆ. ನನ್ನ ಫ್ರೆಂಡು ಇಲ್ಲಿ ಬಂದು ತೋರಿಸ್ಕೊಂಡಿದ್ರು. ಅವ್ರ ಯಜಮಾನ್ರಿಗೆ ಶುಗರ್ ಇತ್ತು, ಅದರಿಂದ ಶುಗರ್ ಆಗಿ ಗಾಯ ಆಗಿತ್ತು. ಅವರು ತೋರಿಸ್ಕೊಂಡ ಮೇಲೆ ಕಮ್ಮಿ ಆಗಿದೆ. ಅದರಿಂದ ನನಗೆ ಹೇಳಿದ್ರು. ನಾನು ಹೋದ ವಾರ ಬಂದೆ, ಇಲ್ಲಿ ಮಸಾಜ್ ಎಲ್ಲ ಮಾಡಿದ್ರು ಚೆನ್ನಾಗಿ. ಡಾಕ್ಟ್ರು ಚೆನ್ನಾಗಿ ಮಾತಾಡಿ ಈ ರೀತಿ ಮಾತು ಹೇಳಿದ್ರು, ಮಸಾಜ್ ಮಾಡಿಕೊಟ್ರು. ಇವಾಗ ಪರವಾಗಿಲ್ಲ, ಒಂದು ವಾರಕ್ಕೆ ಬ್ಯಾಕ್ ಪೇನ್ ಕಮ್ಮಿ ಆಗಿದೆ.
ಅಂದರೆ ಈಗ ಮಸಾಜ್ ಎಲ್ಲ ಮಾಡೋದು ಅಂದ್ರಲ್ಲ, ಸ್ಟಾರ್ಟಿಂಗ್ ಅದಕ್ಕೆಲ್ಲ ಅಮೌಂಟ್ ಎಲ್ಲ ತಗೊಂಡಿದ್ರಾ?
ಇಲ್ಲ, ಮಸಾಜ್ಗೆ ಅಮೌಂಟ್ ಏನು ತಗೊಳ್ಳಲ್ಲ, ತಗೊಂಡಿಲ್ಲ.
ಸ್ಟಾರ್ಟಿಂಗ್ ಏನು ತಗೊಂಡಿಲ್ಲ.
ಮೆಡಿಷನ್ಗೆ ಮಾತ್ರ ಅಮೌಂಟ್ ತಗೋತಾರೆ ಅಷ್ಟೇ.
ಬಡ್ಜೆಟ್ ಫ್ರೆಂಡ್ಲಿ ಓಕೆ ಅಂತ ಹೇಳ್ತಿದ್ದೀರಾ?
ಹಾಂ, ಹೌದು, ಪರವಾಗಿಲ್ಲ. ಒಂದು ವಾರಕ್ಕೆ ಪರವಾಗಿಲ್ಲ, ಗುಣಮಟ್ಟ ಆಗಿದೆ.
ನಿಮಗೂ ಸಮಸ್ಯೆ ಎಲ್ಲ ಸರಿ ಆಗ್ತಿದೆ?
ಹಾಂ, ಕಮ್ಮಿ ಆಗ್ತಾ ಇದೆ, ಪರವಾಗಿಲ್ಲ.
Thank you.
ನಮಸ್ತೆ.
ಹಾಂ ಮ್ಯಾಮ್, ನೀವು ನಿಮ್ದು ಯಾವ ಊರು?
ನಮ್ಮದು ಬನ್ನೇರುಘಟ್ಟ ರೋಡು.
ಹಾಂ, ಇಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ಬಂದಿದ್ರಿ?
ನಮಗೆ ಡಾಕ್ಟ್ರು ಸೊಂಟ ಮೂಳೆ ಪ್ರಾಬ್ಲಮ್ ಇದೆ, ಆಪ್ರೇಷನ್ ಮಾಡಬೇಕು ಅಂತ ಹೇಳಿದರು. 10 ವರ್ಷದ ಮುಂಚೆ ಬಿದ್ದಿದ್ದೆ. ಅದು ಇವಾಗ ನೋವು ಜಾಸ್ತಿ ಆಯಿತು. ಇಲ್ಲಿ ಬಂದೆ ನಾನು, ಡಾಕ್ಟ್ರಿಗೆ ಹೇಳಿದೆ ಈ ಥರ ಪ್ರಾಬ್ಲಮ್ ಇದೆ ಅಂತ. ಅದು ಸರಿ ಮಾಡ್ತೀವಿ ಅಂದರು. ನಾನು ಬಂದು ಒಂದೂವರೆ ತಿಂಗಳಾಯಿತು. ಇವಾಗ ಮೆಡಿಷನ್ ತೊಗೊತಾ ಇದ್ದೀನಿ. ಯಾವ ಆಪ್ರೇಷನ್ ಇಲ್ಲ, ಏನಿಲ್ಲ. ಆರಾಮಾಗಿ ಮನೆ ಕೆಲಸ ಎಲ್ಲ ಮಾಡ್ತೀನಿ. ಜಮೀನಲ್ಲಿ ಹೋಗಿ ಸ್ವಲ್ಪ ಹೊಲ ಜಾಗ ಇದೆ ಒಂದು ಸ್ವಲ್ಪ, ಅಲ್ಲಿ ಹೋಗಿ ಅಲ್ಲೂ ಕೆಲಸ ಮಾಡ್ತೀನಿ. ಆಪ್ರೇಷನ್ ಇಲ್ಲ, ಏನಿಲ್ಲ. ಬರೀ ಇವ್ರು ಕೊಡೋ ಮೆಡಿಷನ್ ಒಂದೇ ತೊಗೊತಾ ಇದ್ದಿದ್ದು. ಮೊದಲು ತುಂಬ ಮಾತ್ರೆಗಳು ತೊಗೊತಾ ಇದ್ದೆ, ನಾಟಿ ಇದು ಇಂಗ್ಲೀಷ್ ಮದ್ದೆಲ್ಲ. ಇವಾಗ ಯಾವುದು ತೊಗೊತಾ ಇಲ್ಲ. ಇವ್ರು ತೊಗೊಳ್ಳೋದು ಒಂದೇ ತೊಗೊತಾ ಇರೋದು. ಡಾಕ್ಟ್ರೂ ಫ್ಯಾಮ್ಲಿಯವ್ರ ಥರ ನೋಡ್ಕೋತಾರೆ, ಕ್ಲೀನಾಗಿ ಮಾತಾಡೋದು, ಕ್ಲೀನ್ ಮಾಡೋದು, ಏನೋ ಗಾಯಗಳಿರೋದು ಕ್ಲೀನಾಗಿ ನೋಡ್ತಾರೆ. ಇಲ್ಲೇ ಬನ್ನಿ, ನಿಮಗೂ ಒಳ್ಳೇದಾಗುತ್ತೆ, ನಂಬಿಕೆಯಿಂದ ಬನ್ನಿ.
ಅಂದರೆ ನಿಮಗೆ ಸೊಲ್ಯೂಷನ್ ಸಿಕ್ಕಿದೆ ಅಂತ ಹೇಳ್ತಿದ್ದೀರಾ?
ಹಾಂ, ನಮಗೆ ಫುಲ್ ವಾಸಿ ಆಗಿದೆ. ಇವಾಗ ಚೆನ್ನಾಗಿ ಓಡಾಡ್ಕೊಂಡಿದ್ದೀನಿ.
ಓಕೆ, ಬಡ್ಜೆಟ್ ಫ್ರೆಂಡ್ಲಿ ಹೆಂಗೆ ಅಂತ ಹೇಳ್ತೀರಾ ನೀವು?
ನಮ್ಗೆ ಗೊತ್ತಿರೋರ್ಗು ಇಬ್ಬರು ಮೂವರು ಕರ್ಕೊಬಂದಿದ್ದೀವಿ ಇಲ್ಲಿ.
ಓಕೆ ಫೈನ್. ಬಡ್ಜೆಟ್ ಫ್ರೆಂಡ್ಲಿ ಹೆಂಗೆ ಹೇಳ್ತೀರಾ ನೀವು?
ಹಾಂ,
ಅಂದರೆ ಅಮೌಂಟ್ ಪ್ರಕಾರ ಓಕೆನಾ ಅಥವಾ ಜಾಸ್ತಿನಾ ಅಥವಾ ಕಮ್ಮಿನಾ ಅಂತ?
ಇಲ್ಲ, ಆಪ್ರೇಷನ್ಗೆಲ್ಲ ತುಂಬ ದುಡ್ಡಾಗಿತ್ತು. ನಾನು ಹೋದಾಗೆಲ್ಲ ತುಂಬ ದುಡ್ಡು ಹಾಕಿದ್ದೆ. ಇಲ್ಲಿ ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಅಮೌಂಟ್ ಇದೆ, ಆದ್ರೂ ಚೆನ್ನಾಗಿ ಆಗ್ತಾರಲ್ವ ಆಪ್ರೇಷನ್ ಇಲ್ದಿರ ದುಡ್ಡು ಖರ್ಚು.
ಅಂದರೆ ನಿಮಗೆ ಸೊಲ್ಯೂಷನ್ ಸಿಕ್ಕಿದೆ.
ಹಾಂ, ಕಡಿಮೆ ಆಗಿದೆ, ಎಲ್ಲದಲ್ಲೂ ಪರವಾಗಿಲ್ಲ ಈಗ.
Thank you. ನಮಸ್ತೆ ಮ್ಯಾಮ್, ನಿಮ್ಮ ಹೆಸರು?
ನಮಸ್ಕಾರ. ಸುನೀತಾ ರಾಣಿ.
ನಿಮ್ಮೂರು?
ಇದು ಚಿಕ್ಕಮ್ಮನಹಳ್ಳಿ, ಬನ್ನೇರುಘಟ್ಟ ರೋಡು.
ನಮ್ಮ ಯೂಟ್ಯೂಬ್ ಚಾನಲಿಂದ ಮ್ಯಾಮ್.
ಹಾಂ,
ಅಂದರೆ ಇಲ್ಲಿಗೆ ಬಂದಿದ್ದೀರಲ್ಲ ನೀವು, ಯಾವ ಪ್ರಾಬ್ಲಮಿಂದ ಬಂದಿದ್ದೀರಾ?
ನಮಗೆ ನಮ್ಮ ರಿಲೇಷನ್ ಒಬ್ರು ಹೇಳಿದ್ರು, ಈ ರೀತಿ ನೋಡಿದ್ರೆ ಕಮ್ಮಿ ಆಗುತ್ತೆ ಅಂತ ಹೇಳಿದ್ರು. ಅದರಿಂದ ನಾವು ಬೇರೆ ಕಡೆ ಎಲ್ಲ ತೋರಿಸಿ ನಮ್ಗೆ ಕಮ್ಮಿ ಆಗಲಿಲ್ಲ. ಇಲ್ಲಿ ಬಂದಮೇಲೆ ಒಂದೇ ವಾರಕ್ಕೆ ನನಗೆ ಓಕೆ, ಪರವಾಗಿಲ್ಲ ಅನ್ನಿಸ್ತು.
ಅಂದರೆ ಒಂದೇ ವಾರಕ್ಕೆ ಸರಿ ಆಗಿದೆ?
ಸರಿಯಾಗಿದೆ, ಚೆನ್ನಾಗಿ ನಡೀತಾ ಇದ್ದೀನಿ. ಬಟ್ ಅದ್ರ ಮಂಡಿ ಎಲ್ಲ ಊತ ಎಲ್ಲ ಕಮ್ಮಿ ಆಗಿದೆ.
ಹೌದಾ ಮ್ಯಾಮ್?
ಹಾಂ,
ಮತ್ತು ಬಡ್ಜೆಟ್ ಫ್ರೆಂಡ್ಲಿ ಹೆಂಗಿದೆ ಮ್ಯಾಮ್ ಇಲ್ಲಿ?
ಪರವಾಗಿಲ್ಲ, ಓಕೆ. ಆ ಥರ ಏನಿಲ್ಲ, ಓಕೆ, ಆಲ್ಮೋಸ್ಟ್ ಪರವಾಗಿಲ್ಲ,
ಅಮೌಂಟ್ ಎಲ್ಲ ಓಕೆ? ಸ್ಟಾರ್ಟಿಂಗ್ ಏನಾದ್ರು ಜಾಸ್ತಿ ಅಮೌಂಟ್ ಅಂತಾರಾ?
ಏನಿಲ್ಲ, ಪರವಾಗಿಲ್ಲ. ಎಲ್ಲಕ್ಕಿಂತ ಇಲ್ಲಿ ಪರವಾಗಿಲ್ಲ ಅನ್ನಿಸ್ತು ನಮಗೆ. ಪರವಾಗಿಲ್ಲ ನಮಗೆ, ಅಂದರೆ ಪರವಾಗಿಲ್ಲ, ಇಲ್ಲಿ ಚೆನ್ನಾಗಿ ಆಯಿತು ನನಗೆ.
Thank you.
ಒಂದೇ ವಾರದಲ್ಲಿ ನನಗೆ ಪರವಾಗಿಲ್ಲ ಅನ್ನಿಸ್ತು. ಎರಡು ಮಂಡಿನೂ ನಡೀತಾ ಇದ್ದೀನಿ, ಊತ ಎಲ್ಲ ಕಮ್ಮಿ ಆಗಿದೆ, ಚೆನ್ನಾಗಿದ್ದೀನಿ ಇವಾಗ.
Okay, thank you.
ನಮಸ್ತೆ ಸರ್.
ಸರ್.
ನಮಸ್ತೆ ಸರ್.
ನಮಸ್ತೆ.
ಸರ್, ನಿಮ್ಮೂರು?
ನಮ್ಮೂರು ಕೊಡಗಳ್ಳಿ ಸರ್, ಮಳವಳ್ಳಿ ಪಕ್ಕ. ನಾವು ಇಲ್ಲಿ ಯಾವುದೋ ಒಂದು ಗಾಯ ಆಗಿತ್ತು, ಯಾರೋ ಹೇಳಿದ್ರು, ಪಾಪ ಬಂದೀವಿ.
ಹಾಂ ಸರ್.
ಇವತ್ತೇ ನಮ್ಗೆ ಬಂದಿರೋದು. ನಮ್ಗೆ ಎಲ್ಲ ಸೌಲಭ್ಯ ಮಾಡ್ತಾವ್ರೆ.
ನಿಮ್ಮ ಪ್ರಾಬ್ಲಮ್ಗೆಲ್ಲ ಸೊಲ್ಯೂಷನ್ ಸಿಕ್ಕಿದೆ ಸರ್?
ಏನು ಸಿಕ್ಕಿದೆ ಸರ್.
ಬಡ್ಜೆಟ್ ಫ್ರೆಂಡ್ಲಿ ಹೆಂಗಿದೆ ಸರ್?
ಹಾಂ, ಎಲ್ಲ ಸರಿಯಾಗದೆ ಸರ್, ಏನು ತೊಂದರೆ ಇಲ್ಲ.
ಅಮೌಂಟ್ ಎಲ್ಲ ಚೆನ್ನಾಗಿ ಕೇರ್ ಮಾಡ್ತಾರೆ ಸರ್?
ಎಲ್ಲ ಚೆನ್ನಾಗಿ ಮಾಡ್ತಾರೆ.
Okay sir.
ಹಾಂ.
ಶ್ರೀ ಮಾರುತಿ ವೆಲ್ನೆಸ್ ಸೆಂಟರ್, ಪರಂಪರಾಗತ ಆಯುರ್ವೇದ. ನಿಮ್ಮ ಆರೋಗ್ಯದ ಸಮಸ್ಯೆಗಳಾದ ಶುಗರ್, ಗ್ಯಾಂಗ್ರೀನ್, ಮಧುಮೇಹ, ಸ್ತ್ರೀರೋಗ, ಎಲ್ಲ ತರಹದ ಕೀಲು ನೋವು, ಲಿಪೋಮಾ, ಮೈಗ್ರೇನ್, ಥೈರಾಯ್ಡ್, ತೊನ್ನು, ಕಿಡ್ನಿ ಸಮಸ್ಯೆ, ಪೈಲ್ಸ್, ಪಿಸ್ತುಲಾ, ಫೀಸರ್, ನರರೋಗ ಸಮಸ್ಯೆ, ಲಕ್ವಾ, kidney stone, gall bladder stone, ನಿದ್ರಾಹೀನತೆ, ಹೃದಯ ಸಂಬಂಧಿತ ಸಮಸ್ಯೆ, ದೃಷ್ಟಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಇನ್ನು ಹತ್ತು ಹಲವು ಸಮಸ್ಯೆಗಳಿಗೆ ಒಂದೇ ರಾಮಬಾಣ, ಅದುವೇ ನಮ್ಮ ಶ್ರೀ ಮಾರುತಿ ವೆಲ್ನೆಸ್ ಸೆಂಟರ್. ಪರಂಪರಾಗತ ಆಯುರ್ವೇದ ಹಾಗೂ ಎಲ್ಲ ತರಹದ ನೋವುಗಳಿಗೆ ಮಸಾಜ್ ಮಾಡಿಕೊಡಲಾಗುತ್ತದೆ. ವಿಶೇಷ ಸೂಚನೆ, ಸಿದ್ಧ ಔಷಧಿಗಳು ಸಹ ದೊರೆಯುತ್ತದೆ. ಅದಷ್ಟೇ ಅಲ್ಲ ವೀಕ್ಷಕರೇ, ನಮ್ಮ ಶಾಖೆಗಳು ಬೆಂಗಳೂರು ಹಾಗೂ ದಾಬಸ್ಪೇಟೆಯಲ್ಲಿರುತ್ತೆ. ಇನ್ನು ಹೆಚ್ಚಿನ ಮಾಹಿತಿಗೋಸ್ಕರ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕರೆ ಮಾಡಿ.